ಸರ್ಕಾರಿ ಶಾಲೆಯ ದುಸ್ಥಿತಿ ಬಗ್ಗೆ ಇಲ್ಲಿ ಗಮನ ಹರಿಸುವವರೇ ಇಲ್ಲ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾವಾಗ ನಮ್ಮ ಶಾಲೆ ಬಿದ್ದು ಹೋಗುತ್ತೋ ಎಂಬ ಭಯದಲ್ಲಿಯೇ ಮಕ್ಕಳು ಪಾಠ ಕೇಳುವಂತಹ ಪರಿಸ್ಥಿತಿ ಈ ಶಾಲೆಯಲ್ಲಿ ನಿರ್ಮಾಣವಾಗಿದೆ. ಇಷ್ಟಕ್ಕೂ ಈ ಶಾಲೆ ಯಾವುದಪ್ಪ ಅಂತೀರಾ? ಈ ಸ್ಟೋರಿ ನೋಡಿ. ಎಸ್, ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಗ್ರಾಮದಲ್ಲಿರೋ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಈ ಶಾಲೆಯಲ್ಲಿ ಮಕ್ಕಳಿಗೆ ಸಿಗಬೇಕಾದ ಮೂಲಭೂತ ಸೌಲಭ್ಯಗಳು ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲೆಯಲ್ಲಿ ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯವಿಲ್ಲ. ಇದೆಲ್ಲದಕ್ಕೂ ಮಿಗಿಲಾಗಿ ಶಾಲೆಯಲ್ಲಿ ಧೈರ್ಯವಾಗಿ ಕುಳಿತುಕೊಂಡು ಪಾಠ ಕೇಳೋ ಧೈರ್ಯ ಸಹ ಮಕ್ಕಳಿಗೆ ಇಲ್ಲದಂತಾಗಿದೆ. ಯಾವ ಸಮಯದಲ್ಲಿ ನಮ್ಮ ಶಾಲೆ ಬೀಳುತ್ತೋ ಎಂಬ ಭಯದಲ್ಲಿಯೇ ಮಕ್ಕಳು ಪಾಠ ಕೇಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆಗಾಲದಲ್ಲಂತೂ ಈ ಶಾಲೆಯ ಪರಿಸ್ಥಿತಿ ಕೇಳೋದೇ ಬೇಡ ಅನ್ನುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ.
ಇದ್ರೊಳಗಡೆ ಆಗ್ಲಿ, ಆ ಕಡೆ ಕ್ಲಾಸ್ ರೂಮಲ್ಲಾಗ್ಲಿ.
ಇದು ಆಲ್ರೆಡಿ ಜಾಸ್ತಿ ಇದಾಗೋಗ್ಬಿಟ್ಟಿತ್ತು. ಮೇಲೆ ಸುರ್ಕಿ ಎಲ್ಲೂ ಸರಿ ಇಲ್ಲ.
ಅಂದ್ರೆ ಮಳೆ ಬಂದ್ರೆ ಪೂರ್ತಿ ಸೋರುತ್ತೆ ಇದು.
ಹೌದು, ಸರಿ.
ಮಳೆಗಾಲದಲ್ಲಿ ಮತ್ತೆ ಮಕ್ಕಳಿಗೆ ಪಾಠ ಹೇಗ್ ಮಾಡ್ತೀರಾ?
ಮಳೆಗಾಲದಲ್ಲಿ ಅದೇ, ಈಗ ಮೊನ್ನೆ ಎಲ್ಲ ನಾವು ಸ್ವಲ್ಪ ಪೇಂಟ್ ಎಲ್ಲ ಮೇಲೆ ಒಂಚೂರು ಇದು ಮಾಡಿಸಿದ್ವಿ, ಆವಾಗ ಒಂಚೂರು ಕಂಟ್ರೋಲ್ ಆಯಿತು. ಜಾಸ್ತಿ ಮಳೆ ಇತ್ತು ಅಂದರೆ ಫುಲ್ಲು ಸುರಿತು. ಇದೊಂದು ಕರೆಕ್ಟಾಗಿ ಮಾಡಿ ಇದೆ ನೋಡಿ, ಸುರಿತದೆ.
ಓ, ಇದು ಪೂರ್ತಿ ಮಳೆ ಬಂದ್ರೆ ಸುರಿಯುತ್ತೆ.
ಮೇಲ್ಛಾವಣಿ ಇದು ಸುರಿತದೆ ನೋಡಿ.
ಅದು ಸುರಿಯುತ್ತಾ?
ಮೇಲ್ಛಾವಣಿ ಸುರಿತದೆ.
ಸರ್, ಇದ್ರ ಬಗ್ಗೆ ನಿಮ್ಮ BEO ಅವ್ರ ಗಮನಕ್ಕೆ ಇದೆಯಾ? ಇದು ಮಾಹಿತಿ ಇದೆಯಾ? ಬಟ್ ಯಾಕೆ ಅವರೇನು ಕ್ರಮ ತಗೊಳ್ತಾ ಇಲ್ಲ ಇದ್ರ ಬಗ್ಗೆ?
ಎಲ್ಲಿ ಇದು ಹೇಳ್ತಾರೆ ಎಲ್ಲ ಪಾಪ ಬರೆದು ಕಳಿಸಿದ್ರಿ, ಚಿಕ್ಕಬಳ್ಳಾಪುರಿಗೆಲ್ಲ ಇದು ಕೊಟ್ಟಿದ್ರಿ, ಎಲ್ಲ ಇದರಲ್ಲೂ ಎಂಟ್ರಿ ಮಾಡಿದ್ದೀರಿ, ಬರ್ತದೆ ಇದು ಮಾಡ್ತಾರೆ.
ಓಕೆ.
ನೋಡಿ, ಯಾವುದೋ ಕಾಲದಲ್ಲಿ ಏನೋ ಯಾವುದೋ ಮಾಡ್ದಂಗಿದೆ ನೋಡಿ. ಅದು ಬೇಕಾದ್ರೆ ರಾತ್ರಿ ಸ್ಕೂಲ್ ರಾತ್ರಿ ಹೊತ್ತು ಯಾವ್ದು ಬೇಕಾದ್ರೆ ಹಾವು ಚೇಳು ಏನು ಬೇಕಾದ್ರೂ ಬರ್ಬೋದು ಇಲ್ಲಿ. ಯಾಕಂದ್ರೆ ಸುತ್ತಮುತ್ತ ಹಾವುಗಳು ಜಾಸ್ತಿ ಇವೆ ಇಲ್ಲಿ. ಹಾವು ಚೇಳು ಮತ್ತೆ ಎಲ್ಲ ಏನು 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 ಬೇಕಾದ್ರೂ ಬಂದು ಸೇರ್ಕೊಂಬೋದು ಇಲ್ಲಿ. ಮಕ್ಕಳಿಗೆ ಸ್ವಲ್ಪ ಭಾಳ ಭಾಳ ಸೂಕ್ಷ್ಮವಾಗಿರ್ಬೇಕು ಮಕ್ಕಳು, ಯಾಕಂದ್ರೆ ಗೊತ್ತಾಗೋದಿಲ್ಲ. ಇದೆಲ್ಲ ಅವ್ರು ನೋಡ್ಬೇಕು. ಅದಕ್ಕೆಲ್ಲ ಮತ್ತೆ ಈ ಇದಕ್ಕೆಲ್ಲ ಪೆಸ್ಟಿಸೈಡ್ಸ್ ಆಗಾಗ ಬಂದು ಎಲ್ಲ ಸ್ವಲ್ಪ ಸ್ಪ್ರೇ ಮಾಡ್ತಾ ಇರಬೇಕು ಸೊಳ್ಳೆ ಇದಕ್ಕೆಲ್ಲ. ಅದೇನು ಮಾಡೋದಿಲ್ಲ, ನಾ ಯಾವುದು ನೋಡ್ತಾ ಇಲ್ಲ ನಾನು ಇದಕ್ಕೆ ಈ ಕಾಲದಲ್ಲಿ.
ಸರ್ಕಾರಕ್ಕೆ ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ಕಾರದವರು ಏನು ಮಾಡ್ತಾರೆ, ಸರ್ಕಾರದಲ್ಲಿ ಹುದ್ದೆಯಲ್ಲಿ ಇರೋರು, ಪೌರದಲ್ಲಿ ಇರೋರು ಏನು ಮಾಡ್ತಾರೆ ಸರ್? ಗ್ರ್ಯಾಂಟ್ ಸ್ಯಾಂಕ್ಷನ್ ಆಗಿ ಆಗ್ತದೆ ಅನ್ಕೊಳ್ತಾರೆ. ಪ್ರತಿ ವರ್ಷ ಗ್ರ್ಯಾಂಟ್ ಸರ್ಕಾರದಲ್ಲಿ ಆಗ್ತದೆ. ಆದರೆ ಕೆಳಮಟ್ಟ ಅಧಿಕಾರಿಗಳು ಮತ್ತು ಇದನ್ನು ಬಳಸುವಂಥವ್ರು, ಸೂಪರ್ವೈಸ್ ಮಾಡೋದು, ಅದಕ್ಕೆಲ್ಲ ನಿಗಾವಣೆ ಮಾಡುವವರು, ಅದಕ್ಕೆ ಸ್ವಲ್ಪ ಇದು ಅವ್ರ ಕಡೆಗೆ ಕೆಲಸ ಕಡೆ ಕಾಳಜಿ ತೋರಿಸಿ ಇದೆಲ್ಲ ಒಂದು ಇಂಟ್ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ಸರಿ ಹೋಗುತ್ತೆ.
ಓಕೆ
ಮತ್ತು ಅದಕ್ಕೆ ಈ BO ಮತ್ತು DO ಅವರು ಯಾರ್ಯಾರಿದ್ದಾರೆ, ಡಿಸ್ಟ್ರಿಕ್ಟ್ ಲೆವೆಲ್, ತಾಲೂಕ್ ಲೆವೆಲ್ ಅಧಿಕಾರಿಗಳಿದ್ದಾರೆ, ಹಾಗಾಗಿ ಶಾಲೆಗಳಿಗೆ ಭೇಟಿ ಕೊಡಬೇಕು, ಆ ಮಕ್ಕಳಿಗೆ ಮಾತಾಡಬೇಕು, ಟೀಚರ್ಸ್ ಮಾತಾಡಬೇಕು, ಹೇಗೆ ನಡೀತಾ ಇದೆ ಅಂತ ಹೇಳಿ. ಅದ್ರ ಸಲುವಾಗಿ ನೋಡಿ ಇವಾಗ ಟೀಚರ್ಸ್ ಎಲ್ಲ ಇದ್ದಾರೆ, ಅದು ಯಾರೋ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಾರಂತೆ ಟೀಚರ್ಸು, ಪರ್ಮನೆಂಟ್ ಪೋಸ್ಟಿಂಗ್ಸ್ ಆಗಿಲ್ಲ ಇಲ್ಲಿ ಈ ಸ್ಕೂಲ್ಗೆ, ಯಾರು ಇಲ್ಲ.
ಓಕೆ
ಒಬ್ಬರಿದ್ದಾರೆ ಮುನ್ಕೃಷ್ಣಪ್ಪ ಅವರಿದ್ದ, ಪಾಪ ಅವ್ರು ಓಡಾಡ್ಕೊಂಡು ಮಾಡ್ತಾ ಇದ್ದಾರೆ ಅವ್ರ ಕೆಲಸ. ಆದರೆ ಅವ್ರ ಜೊತೆಗೆ ಅವ್ರು ಇನ್ನಿಬ್ಬರು ಪರ್ಮನೆಂಟ್ ಕೆಲಸ ಅಪಾಯಿಂಟ್ಮೆಂಟ್ ಮಾಡಿದ್ರೆ ಅದು ಚೆನ್ನಾಗಿತ್ತೆ. ಕಾಂಟ್ರಾಕ್ಟರ್ ಬರ್ತಾರೆ, ಹೊರಟೋಗ್ತಾರೆ, ಏನು ಎಷ್ಟು ಎಷ್ಟು ಮಟ್ಟಿಗೆ ಮಾಡ್ತಾರೆ ಗೊತ್ತಿಲ್ಲ. ಕ್ವಾಲಿಫೈಡ್ ಟೀಚರ್ಗೆ ಅಪಾಯಿಂಟ್ ಮಾಡಿದ್ರೆ ಚೆನ್ನಾಗಿರ್ತದೆ.
ಅಪಾಯಿಂಟ್ ಮಾಡಿ
ಸಮಸ್ಯೆ ಇಲ್ಲಿ.
ಸರ್, ನಮ್ಮ ಊರಲ್ಲಿ ಉರ್ದು ಪ್ರಾಥಮಿಕ ಶಾಲೆ ಇದು ಜಂಗಮಕೋಟೆಯಲ್ಲಿ. ಆದ್ರೆ ಇಲ್ಲಿ ಮಕ್ಕಳಿಗೆ ಸೇರಿಸೋ ಪ್ರತಿಯೊಬ್ರು ತುಂಬಾ ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಮೇಲ್ಛಾವಣಿ ಎಲ್ಲ ಸೋರ್ತಾ ಇದೆ, ಪ್ರತಿಯೊಂದಕ್ಕೂ ಇಲ್ಲಿ ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಇಲ್ಲಿ ವಿದ್ಯಾಭ್ಯಾಸ ಅಂತೂ ಮೇಷ್ಟ್ರುಗಳು ಚೆನ್ನಾಗಿ ಮಾಡ್ಕೊಡ್ತಾವ್ರೆ. ಆದ್ರೆ ನೋಡಿ ಸರ್, ಇಲ್ಲಿ ಮಳೆ ಬಂದ್ರೆ ಇದು ಸೋರುತ್ತೆ, ಯಾವಾಗ ಬಿದ್ದೋಗುತ್ತೆ ಗೊತ್ತಿಲ್ಲ ಸರ್. ಅದೇ ತರ ಮೊನ್ನೆ ಪಕ್ಕದಲ್ಲಿ ರೂಮ್ಗೆ ಡೆಮಾಲೇಷನ್ ಬಂದಿತ್ತು. ಅದರಲ್ಲಿ ನೋಡಿದ್ರೆ ಅದು ಡೆಮಾಲೇಷನ್ ಮಾಡೋಣ ಅಂದ್ರೆ ಅದು ಅದ್ರಕ್ಕಾಗಿ ಏನಾದ್ರು ಕೈ ಇಕ್ಕಿದ್ರೆ ಪಕ್ಕದ ಗೋಡೆ ಏನಾದ್ರು ಡ್ಯಾಮೇಜ್ ಆಗುತ್ತೆ ಅನ್ನೋ ಅದೊಂದು ಟೆನ್ಷನ್. ಅದರಿಂದ ಇಲ್ಲಿ ಶಾಲೆಗೆ ಏನಿದೆ ಅದು ಅನುಕೂಲ ಮಾಡ್ಕೊಡ್ಬೇಕು ಸರ್.
ಸರ್, ಈಗ ಶಾಲೆಗೆ ವಾಶ್ರೂಮ್ ಎಲ್ಲ ಇಲ್ಲ, ಅದ್ರ ಬಗ್ಗೆ ಏನಾದ್ರು ಒಂದು ಹೇಳಿ.
ಸರ್, ಮಕ್ಕಳಿಗೆ ಬೇಕಾಗಿರೋದು ವಾಶ್ರೂಮು, ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದ್ದೇ ಇರುತ್ತೆ.
ಶೌಚಾಲಯ.
ಆದ್ರೆ ನಮ್ಮ ಶಾಲೆಯಲ್ಲಿ ವಾಶ್ರೂಮ್ಗೆ ತುಂಬಾ ಸಮಸ್ಯೆ ಆಗಿದೆ, ಅದ್ರ ಬಗ್ಗೆನೂ ಸ್ವಲ್ಪ ಬಗೆಹರಿಸ್ಬೇಕು.
ಎರಡಿದೆ, ಒಂದು ಇಲ್ಲಿ
ಆಮೇಲೆ ನೀರ್ಗೂ ತುಂಬಾ ಸಮಸ್ಯೆ ಆಗಿದೆ ನಮ್ಮ ಶಾಲೆಯಲ್ಲಿ. ಮೇಷ್ಟ್ರು ಅವರು ಸ್ವಂತ ದುಡ್ಡಿಂದ ನೀರ್ ಟ್ಯಾಂಕರ್ ತರಿಸಿ ಮಕ್ಕಳಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಸ್ವಲ್ಪ ಗಮನ ಕೊಡ್ಬೇಕು ಸರ್.
ಫಿಲ್ಟರ್ ವಾಟರ್ ಎಲ್ಲ ತರಿಸ್ತಾ ಇದ್ದೀವಿ. ನಮ್ಮ ಹೆಸರು ಮುನ್ಕೃಷ್ಣಪ್ಪ, ನಾವು ಇಲ್ಲಿ ಕನ್ನಡ ಟೀಚರು. ಇಲ್ಲಿ ಮೈನು ಎರಡು ಟಾಯ್ಲೆಟ್, ಮೂರು ಟಾಯ್ಲೆಟ್ ಇದೆ. ಅದರಲ್ಲಿ ಎರಡು ಸುಸ್ಥಿತಿಯಲ್ಲಿದೆ, ಒಂದು ಡ್ಯಾಮೇಜ್ ಆಗಿದೆ, ಒಂದು ಟಾಯ್ಲೆಟು ಡ್ಯಾಮೇಜ್ ಆಗಿದೆ. ಸ್ವಲ್ಪ ನೀರಿನ ಕೊರತೆ ಇದೆ. ನೀರು ಮಳೆಗಾಲದಲ್ಲಿ ಬರುತ್ತೆ, ಬೇಸಿಗೆನಲ್ಲಿ ಸ್ವಲ್ಪ ಕೊರತೆ ಇದೆ. ಹಾಗಾಗಿ ನೀರನ್ನು ಟ್ಯಾಂಕರಲ್ಲಿ ಓಡಿಸ್ಕೊಳ್ತೀರಿ. ಪಂಚಾಯತಿಗೂ ಅದ್ರ ಬಗ್ಗೆ ಹೇಳಿದಿರಿ, ಮಾಹಿತಿನೂ ಕೊಟ್ಟಿದ್ದೀರಿ. ಆಯಿತು ನೋಡೋಣ, ಹಾಕ್ಸ್ಕೊಡೋಣ ಅಂತ ಹೇಳಿದ್ದಾರೆ. ಜೊತೆಗೆ ಫಿಲ್ಟರ್ ವಾಟರ್ ಕುಡಿಯೋದಕ್ಕೆ ಫಿಲ್ಟರ್ ವಾಟರನ್ನು ಬಳಸ್ತಾ ಇದ್ದೀರಿ. ಡೈಲಿ 2 ಕ್ಯಾನನ್ನು ತರಿಸ್ತಾ ಇದ್ದೀರಿ.
ಮತ್ತು ಕೊಠಡಿಗಳಿದೆ. ಬೇಸಿಗೆ ಕಾಲದಲ್ಲಿ ಏನು ಸಮಸ್ಯೆ ಏನಿಲ್ಲ. ಮಳೆಗಾಲದಲ್ಲಿ ಮೇಲ್ಛಾವಣಿ ಸುರುಕಿ ಬೇಕಾಗಿದೆ, ಅವಶ್ಯಕತೆ ಇದೆ. ಒಂದು ಕೊಠಡಿ ಡೆಮಾಲಿಷನ್ ಹಂತದಲ್ಲಿದೆ, ತುಂಬ ಇದರಲ್ಲಿದೆ, ಗೋಡೆಗಳೆಲ್ಲನೂ ಸರಿಯಾಗಿಲ್ಲ. 1ರಿಂದ 7ನೇ ತರಗತಿವರೆಗೂ ಇಲ್ಲಿ ಇದೆ. ಉರ್ದು ಶಾಲೆಯಲ್ಲಿ 30 ಜನ ವಿದ್ಯಾರ್ಥಿಗಳಿದ್ದಾರೆ.